ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ ಕೂಡ. Welcome to your my channel. ಬನ್ನಿ, ಇವತ್ತು ಯಾರೆಲ್ಲ ಹೊಸದಾಗಿದ್ದೀರಾ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಕೊಟ್ಟು ವಿಡಿಯೋ ಕೂಡ ಮುಂದುವರೆದು ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಮಂಡಕ್ಕಿ ಚುಡ ಮಾಡ್ತಾಯಿದ್ದೀನಿ. ಇವಾಗ ಹಬ್ಬಗಳು ಸ್ಟಾರ್ಟ್ ಆದಮೇಲೆ ಯಾರಾದರೂ ಈ ರೀತಿ ಪಂಚಮಿ ಹಬ್ಬಕ್ಕೂ ಕೂಡ ನಿಮ್ಮ ಹತ್ರ ಕೂಡ ನಾಗರ ಪಂಚಮಿ ಹಬ್ಬಕ್ಕೆ ಮಂಡಕ್ಕಿ ಚುಡುವ ಮತ್ತು ಕರ್ದಂಟು ಮಾಡೇ ಮಾಡ್ತೀರಂತ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಇಲ್ಲಾಂದರೆ ನೀವು ಕೂಡ ಈ ರೀತಿ ಮಾಡಿಕೊಂಡು ತಿನ್ಬೋದು. ನಾನು ಇವಾಗ ಫಸ್ಟ್ ರೆಸಿಪಿ ಏನಂದರೆ ಮಂಡಕ್ಕಿ ಚುಡುವ ಮಾಡೋದು ತೊಗೊಂಬಂದಿದ್ದೀನಿ. ಯಾವ ರೀತಿ ಮಾಡ್ತೀನಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ಇದಕ್ಕೆ ಒಂದು ಮಾಡುವಂಥ ಪದ್ಧತಿಯಲ್ಲಂದರೆ ನನ್ನ ಕಡೆ ಬಿಸಿಗಿಟ್ಕೊಂಡಿದ್ದೆ, ಅದಕ್ಕಾಗಿ ಒಂದು ಸ್ಪೂನಷ್ಟು ಇಲ್ಲ ಅಂದರೆ ಒಂದೂವರೆ ಸ್ಪೂನಷ್ಟು ಎಣ್ಣೆ ಸ್ವಲ್ಪ ಬಿಸಿಗಿಟ್ಕೋಬೇಕು. ಅದು ಕೂಡ ಸಣ್ಣ ಉರಿ ಇಟ್ಕೊಂಡ್ಬಿಡಿ. ಇವಾಗ ಸಣ್ಣ ಉರಿ ಇಟ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಅರ್ಧ ಸ್ಪೂನಷ್ಟು ಅರಶಿನ ಪುಡಿ ಮತ್ತು ಕೆಂಪು ಖಾರದ ಪುಡಿ ಹಾಕ್ಕೋಬೇಕು. ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ಮತ್ತೆ ಉಪ್ಪು ಕೂಡ ಬೆರೆಸ್ಕೋಬೇಕು. ಉಪ್ಪು ಕೂಡ ಹಾಕ್ಕೊಂಡಾದ್ಮೇಲೆ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಫ್ಲೇಮಲ್ಲಿ ಚೆನ್ನಾಗಿ ಕಲಸ್ಕೊಂಡಾದ್ಮೇಲೆ ಇವಾಗ ಇದರಲ್ಲಿ ಬಿಳಿ ಮಂಡಕ್ಕಿ ಕಲಸ್ಕೊಂಡ್ಬಿಡಿ. ನಾವು ಅಂತೀವಲ್ಲ ಚುಡುವ, ಅದು ಬಿಳಿ ಚುಡುವ ಇದರಲ್ಲಿ ಕಲಸ್ಕೋಬೇಕು. ಕಲಸ್ಕೊಳ್ತೀವಲ್ಲ, ಈ ರೀತಿ ಕಲಸೋದ್ರಿಂದ ಟೇಸ್ಟ್ ಕೂಡ ಸಖತ್ ಬರುತ್ತೆ. ಹಾಗೆ ಕ್ರಿಸ್ಪಿನೆಸ್ ಕೂಡ ಏನು ಹೇಳಬೇಡಿ, ಅದು ಬಾಯಲ್ಲಿಟ್ಟರೆ ಹಾಗೇ ತಿಂತಾ ಇರ್ಬೇಕು ಅನಿಸುತ್ತೆ. ಈ ರೀತಿ ಸಪ್ಪೆ ಇರೋದು ಮಾತ್ರ ಕೂಡ ಟೇಸ್ಟು ಸಖತ್ತಾಗಿರುತ್ತೆ. ಖಂಡಿತವಾಗಿ ಟ್ರೈ ಮಾಡ್ಬೋದು ಈ ಥರ ಕೂಡ. ಇವಾಗ ನೋಡಿ, 2 ನಿಮಿಷ ಚೆನ್ನಾಗಿ ಹಾಗೆ ಸಣ್ಣ ಉರಿ ಬಲೆ ಕಲಿಸ್ತಾ ಇರಬೇಕು. ಕ್ರಿಸ್ಪಿನೆಸ್ ಬಂದಮೇಲೆ ಸೈಡಿಗೆ ಎತ್ತಿಡಬೇಕು. ಆಮೇಲೆ ಮತ್ತೊಂದು ಬಾಣಲಿ ಇಟ್ಕೊಂಡು ಇವಾಗ ಇದರಲ್ಲಿ ಕೂಡ ನಾನು ಎರಡೇ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾನು ಇದರಲ್ಲಿ ಪುಟಾಣಿ ಕಾಳು ಮತ್ತು ಶೇಂಗಾ ಕಾಳು ಹಾಕ್ಕೊಂಡಿದ್ದೀನಿ. ಎರಡೇ ಎರಡು ಸ್ಪೂನಷ್ಟು ಎಣ್ಣೆ ನೋಡಿ, ಜಾಸ್ತಿ ಎಣ್ಣೆ ಕೂಡ ಯೂಸ್ ಮಾಡೋ ಅವಶ್ಯಕತೆ ಬೀಳೋದಿಲ್ಲ. ಕಡಿಮೆ ಎಣ್ಣೆಯಲ್ಲಿ ತುಂಬಾ ಸಖತ್ ಟೇಸ್ಟಿಯಾಗಿ ಮಂಡಕ್ಕಿ ಚುಡುವ ಮಾಡ್ಕೋಬೋದು. ಇವಾಗ ಎಣ್ಣೆಯಲ್ಲಿ ಹಾಕ್ಕೊಂಡಿರ್ತೀವಲ್ಲ, ಅದ್ರ ಜೊತೆಗೆ ಚೆನ್ನಾಗಿ ಫ್ರೈ ಆಗ್ತಾ ಇರಬೇಕು. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಒಣ ಕೊಬ್ಬರಿ ಕೂಡ ಕಟ್ ಮಾಡಿ ಹಾಕ್ಕೊಂಡ್ಬಿಡಿ. ಅದಕ್ಕೆ ಮತ್ತು ಒಂದೇ ಒಂದು ಒಣ ಮೆಣಸಿನ್ಕಾಯಿ ಮತ್ತು ಅದ್ರ ಜೊತೆಗೆ ಬೆಳ್ಳುಳ್ಳಿ ಸಪ್ಪೆ ಸುಲಿದಬಾರ್ದು, ಹಾಗೆ ಜಜ್ಜಿಟ್ಕೊಂಡ್ರಂಥ ಬೆಳ್ಳುಳ್ಳಿ ಕೂಡ ಹಾಕೋಬೇಕು. ಇವಾಗ ಮತ್ತೆ ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಕ್ವಾಂಟಿಟಿ ನಿಮ್ಮ ಹತ್ರ ಜಾಸ್ತಿ ಕಡಿಮೆ ಇದ್ದರೆ ಹಾಕ್ಕೋಬೋದು. ಇವಾಗ ಇವೆಲ್ಲ ಕೂಡ ಸ್ವಲ್ಪ ಹೊತ್ತು ಫ್ರೈ ಆಗಬೇಕು, ಕ್ರಿಸ್ಪಿನೆಸ್ ಬರಬೇಕು. ಶೇಂಗಾ ಮತ್ತು ಬೆಳ್ಳುಳ್ಳಿ ಮತ್ತು ಅದ್ರ ಜೊತೆಗೆ ನಾವು ಕೊಬ್ಬರಿ ಕೂಡ ಹಾಕಿರ್ತೀವಲ್ಲ, ಚೆನ್ನಾಗಿ ತಿನ್ನೋದಕ್ಕೆ ಬಾಯಿಗೆ ರುಚಿ ಕೊಡಬೇಕಂದ್ರೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕಲಿಸ್ತಾ ಇರಬೇಕು. ಈಗ ಅದಕ್ಕೆ ನಾನು ಸಾಸಿವೆ ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಈ ಸಾಸಿವೆ ಜೀರಿಗೆ ಕೂಡ ಚಟಪಟ ಅಂದಮೇಲೆ ನಾನು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಪುಡಿ, ಒಂದು ಸ್ಪೂನಷ್ಟು ಜೀರಿಗೆ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇವಿಷ್ಟು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಇವಾಗ ಚೆನ್ನಾಗಿ ಶೇಂಗಾ ಕೂಡ ನೋಡ್ತಾ ಇರ್ಬೋದು, ಕಲರ್ ಕೂಡ ಚೇಂಜ್ ಆಗಿರೋದು, ಚೆನ್ನಾಗಿ ಕ್ರಿಸ್ಪಿನೆಸ್ ಬರ್ತಾ ಇರೋದು. ಇಷ್ಟಾದಮೇಲೆ ಸ್ಟವ್ ಆಫ್ ಮಾಡಿ ಈಗ ನಾನು ಮಂಡಕ್ಕಿಯಲ್ಲಿ ಕಲಸೋದು ಕೂಡ ತೋರಿಸ್ತೀನಿ. ಬೇಕಂದರೆ ಇನ್ನೂ ಸ್ವಲ್ಪ ಕಲರ್ಗೋಸ್ಕರ ಖಾರ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಇನ್ನೂ ಸ್ವಲ್ಪ ಖಾರ ಹಾಕ್ಕೊಂಡಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಬಾಯಿಗೆ ಎಷ್ಟು ರುಚಿ ಬೇಕು ಅಷ್ಟು ಖಾರ ಹಾಕ್ಕೋಬೋದು. ಇವಾಗ ಮಂಡಕ್ಕಿ ಆಲ್ರೆಡಿ ನಾವು ಬಿಸಿ ಮಾಡಿ ಇಟ್ಕೊಂಡಿರೋಂಥ ಮಂಡಕ್ಕಿಯಲ್ಲಿ ಇವಾಗ ಮಾಡಿರೋಂಥ ಮಿಶ್ರಣ ಕಲಸ್ಕೊಂಡು ಬಿಟ್ವಿ ಅಂದರೆ ಸಖತ್ ಟೇಸ್ಟಿಯಾಗಿರುವಂಥದ್ದು. ಇದು ಕೂಡ ಮಂಡಕ್ಕಿ ಚುಡುವ ರೆಡಿ ಆಯಿತು ನೋಡಿ. ಈ ಥರ ನೀವು ಕೂಡ ಮಾಡ್ಕೊಳ್ತೀರಾ ಅಂತ ತಿಳಿಸಿ ನೋಡಿಕೊಂಡು ಮಾಡ್ಕೊಂಡವ್ರು ತಿಳಿಸ್ಬೋದು, ಇಲ್ಲಾಂದರೆ ಈ ರೀತಿ ಮಾಡಿಕೊಂಡು ತಿಂದು ನೋಡಿ, ಸೂಪರಾಗಿರುತ್ತೆ, ಕ್ರಿಸ್ಪಿ ಆಗಿರುತ್ತೆ. ಮತ್ತು ನೋಡ್ತಾ ಇರ್ಬೋದು ಎಷ್ಟು ಬಾಯಲ್ಲಿ ಇಟ್ಟರೆ ಕರ್ಗೋಗುತ್ತೆ, ಆ ರೀತಿ ಟೇಸ್ಟ್ ಬರುತ್ತೆ.
ಖಂಡಿತವಾಗಿ ವೀಕ್ಷಕರೇ, ಯಾರಾದರೂ ಸ್ನೇಹಿತರೆ ಟ್ರೈ ಮಾಡೋರಿದ್ರೆ ಈ ರೀತಿ ಮಂಡಕ್ಕಿ ಚುಡುವ ಪಂಚಮಿ ಹಬ್ಬಕ್ಕೆ ಮಾಡ್ಬೋದು. ನಮ್ಮ ಕಡೆ ಪಂಚಮಿ ಹಬ್ಬಕ್ಕೆ, ನಾಗರ ಪಂಚಮಿ ಹಬ್ಬಕ್ಕೆ ಚುಡುವ ಮತ್ತು ಕರದಂಟು ಮಾಡ್ತೀವಿ. ಈ ಥರ ಮಾಡುವಂಥ ಕರದಂಟು ಚುಡುವ ನಿಮಗೂ ಕೂಡ ತೋರಿಸ್ಕೊಂಡು ಬರ್ತೀನಿ ಮತ್ತೊಂದು ಸರ್ತಿ ರೆಸಿಪಿಯಲ್ಲಿ ಕರದಂಟು ಯಾವ ರೀತಿ ಮಾಡ್ತೀನಿ ಅಂತ. ಇವಾಗ ಮಾತ್ರ ಚುಡುವ ಮಾಡಿದ್ದೀನಿ. ಯಾರಾದರೂ ವೀಕ್ಷಕರ ಟ್ರೈ ಮಾಡೋರಿದ್ರೆ ಟ್ರೈ ಮಾಡ್ಕೊಂಡು ನೋಡಿ. ಇವತ್ತಿನ ಮಂಡಕ್ಕಿ ಚುಡುವ ನಿಮಗೂ ಕೂಡ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನನ್ನ ಮನೆಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಎಲ್ಲ ನೋಡೋದಕ್ಕೆ ಧನ್ಯವಾದಗಳು.